ನಮ್ಮ ಕರ್ನಾಟಕ ಟಿಪ್ಪು ಸೆಕ್ಯುಲರ್ ಸೇನಾ ಕಚೇರಿಯಲ್ಲಿ ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾ ಮಾಧ್ಯಮದವರು ಬಂದಿದ್ದೀರಿ. ಇವತ್ತು ನಾವು ಆಹ್ವಾನ ಮೇಲೆ ನೀವೆಲ್ಲ ಬಂದಿದ್ದೀರಿ, ನಿಮ್ಗೆಲ್ಲರಿಗೂ ಧನ್ಯವಾದಗಳು. ಏನಕ್ಕೆ ಇವತ್ತು ನಿಮಗೆಲ್ಲ ಇವತ್ತು ಮಾಧ್ಯಮದವ್ರಿಗೆ ಇಲ್ಲಿ ಕರೆಸಿದ್ದೀವಿ? ನಿಮ್ಮ ಮೂಲಕ ಒಬ್ಬರ ಮಾಜಿ ಸಂಸದರಿಗೆ ನಾವು ಹೇಳೋಕೆ ಇಷ್ಟಪಡ್ತೇನೆ. ನಿನ್ನೆ ಏನು ಬಿಜೆಪಿ ಕಚೇರಿಯಲ್ಲಿ ಏನು ಮಾಧ್ಯಮ ಮೂಲಕ ಏನು ವಿಡಿಯೋ ಮಾಡಿ ಬಿಡುಗಡೆ ಮಾಡಿದ್ದೀರಿ, ಬಹಳ ನೋವಾಗುತ್ತೆ. ಫಿಲಿಸ್ತೀನ್ ಪ್ರಕಾರ ಏನೋ ನಿನ್ನೆ ಜಶ್ನ್ ಮಿಲಾದುನ್ನಬಿ ಮೆರವಣಿಗೆ ಇತ್ತು. ಮೆರವಣಿಗೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಮಕ್ಕಳು, ದೊಡ್ಡವರು, ಚಿಕ್ಕವರು, ಮಹಿಳೆಯರು, ಹಿಂದೂ, ಮುಸಲ್ಮಾನ್ ಅಂತ ಭೇದ ಭಾವ ಇಲ್ಲದೆ ಜನ ಸಾಗರನೇ ಬಂದಿತ್ತು. ಅದರಲ್ಲಿ ಏನು ಸಂಸದರು ಏನು ಹೇಳ್ತಾರೆ, ಫಿಲಿಸ್ತೀನ್ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದು ಖಂಡನ ಅಂತ ಹೇಳ್ತಾರೆ. ಜೆಂಡಾಗಳು ಆಗಲಿ, ಫಿಲಿಸ್ತೀನ್ ಜಯಕರ ಆಗಲಿ, ಯಾರೂ ಒಬ್ಬ ಹಾಕಿಲ್ಲ. ಆ ಮೆರವಣಿಗೆಯಲ್ಲಿ ಜಿಲ್ಲೆ ವರಿಷ್ಠ ಅಧಿಕಾರಿಗಳು ಸಹ ನಮ್ಮ ಜೊತೆಯಲ್ಲಿದ್ದಾರೆ, ಪೊಲೀಸರು ಜೊತೆಯಲ್ಲಿದ್ದಾರೆ. ಒಂದು ಜಿಂದಾಬಾದ್ ಅಂತ ಕೂಗಿದ್ದು ಒಂದು ಪ್ರಶ್ನೆ ಎಲ್ಲಿ ಇಲ್ಲ. ಯಾವ ಮಾಧ್ಯಮದಲ್ಲಿ ಬಂದಿದ್ರೆ ತಾವೇ ಬಿಡುಗಡೆ ಮಾಡಬೇಕು ಅದಕ್ಕೆ. ಇನ್ನ ಒಂದು ಜೆಂಡಾ ಮೇಲೆ, ದೊಡ್ಡ ಜೆಂಡದ ಮೇಲೆ ಒಂದು ಫ್ಲಾಗ್ ಅಲ್ಲಿ ಫಿಲಿಸ್ತೀನ್ ಫ್ರೀ ಅಂತ ಒಂದು ಪದ ಇತ್ತು. ಅದಕ್ಕೆ SP ಸಾಹೇಬರು ಪ್ಯಾಲೆಸ್ತೀನ್.
ಪ್ಯಾಲೆಸ್ತೀನ್. ನೀವು ತಪ್ಪು ಏನೋ ಹೇಳ್ತಾ ಇದ್ದೀರಿ.
ಆ ಪದಕ್ಕೆ SP ಸಾಹೇಬರು ನಮ್ಗೆ ಸಹ ಕರೆದ್ಬಿಟ್ಟು, ಆಸಿಫ್ ಈ ಥರ ಇದೆ ನೋಡಿದ ತಕ್ಷಣ ಅದಕ್ಕೆ ನೀವು ಪಾಯಿಂಟ್ ಹೊಡೀರಿ ಅಂತ ನನಗೆ ಹೇಳಿದ್ರು. SP ಸಮ್ಮುಖದಲ್ಲೇ ನಾನು ಪಾಯಿಂಟ್ ಹೊಡೆದು ಅದಕ್ಕೆ ಮತ್ತೆ ಅಲ್ಲಿಂದ ಕಳಿಸ್ಕೊಟ್ಟಿದ್ದೆ. ಫಿಲಿಸ್ತೀನ್ ಜಿಂದಾಬಾದ್ ಅಂತ ಹೇಳ್ಬಿಟ್ಟು ಯಾರು ಘೋಷಣೆ ಕೂಗಿಲ್ಲ. ಫ್ರೀ ಫಿಲಿಸ್ತೀನ್ ಅಂತ ಬಿಟ್ಟು ಏನು ಹಾಕಿದ್ದಾರೆ, ಅದೇನು ತಪ್ಪೇನಿಲ್ಲ. ಅದಕ್ಕೆ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳು ಫಿಲಿಸ್ತೀನ್ಗೆ ಸಪೋರ್ಟ್ ಮಾಡ್ತೇನೆ ಅಂತ ಹೇಳಿದ್ದಾರೆ. ನಮ್ಮ ಮಾಜಿ ನಮ್ಮ ಇಂದಿರಾ ಗಾಂಧಿಯವರು ಸಹ ಅವರು ಹೇಳಿದ್ದಾರೆ, ಮಹಾತ್ಮ ಗಾಂಧೀಜಿಯವರು ಹೇಳಿದ್ದಾರೆ. ಫಿಲಿಸ್ತೀನ್ಗೂ ಭಾರತಕ್ಕೆ ಬಹಳ ಪ್ರೀತಿ ನಂಟಿದೆ, ಇಲ್ಲ ಅಂತಿಲ್ಲ. ಸಂಸದರು ಫಸ್ಟು ಇದು ಮಾತಾಡಬೇಕು. ನೀವು 5 ವರ್ಷ ನೀವು ಕೆಲಸದಲ್ಲಿ ನೀವು ಏನು ಮಾಡಿದ್ದೀರಿ, ಅದು ಸಾಧನೆಗಳು ಹೇಳ್ಕೋಬೇಕು ಫಸ್ಟು. ನಮ್ಮ ಕೋಲಾರ ಕೆರೆಗೆ ಏನಾಗಿದೆ, ಎಲ್ಲ ಕಿತ್ತು ಬಿಸಾಕಿದ್ದೀರಿ. ನಮ್ಮ ಕೋಡಿಕನ್ನೂರು ಕೆರೆಗೆ JCB ಹೋಯ್ತು, ಅದು ಕಿತ್ತು ಬಿಸಾಕಿದ್ದಾರೆ. ಏನು ಸಾಧನೆಗಳು ಅಂತ ಫಸ್ಟ್ ನೀವು ಹೇಳ್ಬೇಕು ಕೋಲಾರಕ್ಕೆ.
ಅದು ಬಿಟ್ಬಿಟ್ಟು ಹೋಗ್ಬಿಟ್ಟು ಫಿಲಿಸ್ತೀನು ಪಾಕಿಸ್ತಾನು ನಾವು ಜೆಂಡಾ ಇಟ್ಕೊಂಡ್ ಬರ್ತೀನಿ. ಅರೆ, ಟವರಲ್ಲಿ ಸಾಧನೆ ಮಾಡಿದ್ರೆ ಪಾಯಿಂಟ್ ಬರ್ತಿದ್ದೆ ಸಾಧನೆ ನಾವು ಮಾಡ್ಕೊಂತೀವಿ, ಏನ್ ನೀವೇನ್ ಮಾಡಿಲ್ಲ. ನಾವು ಪಾಯಿಂಟ್ ಹೊಡ್ಕೊಳ್ತೀವಿ, ಎಲ್ಲ ಹೊಡ್ಕೊಂತೀವಿ. ಪಾಕಿಸ್ತಾನ್ಗೆ ನಮ್ಗೆ ನಂಟೇನಿದೆ? ಪಾಕಿಸ್ತಾನ್ಗೆ ನಾವು ಧಿಕ್ಕಾರಕ್ಕೆ ಹೋಗ್ತೀವಿ, ಪಾಕಿಸ್ತಾನ್ಗೆ ನಮ್ಗೇನು ಸಂಬಂಧ ಇಲ್ಲ. ಫಿಲಿಸ್ತೀನ್ಗೂ ನಮಗೂ ಸಂಬಂಧ ಇದೆಯಲ್ಲ, ಪ್ರೀತಿ ವಿಶ್ವಾಸದ್ದು ಮನುಷ್ಯತ್ವ ಇದೆಯಲ್ಲ, ಆ ಮನುಷ್ಯತ್ವ ಬೇಡವಾ? ಅಲ್ಲಿ ಫ್ರೀ ಫಿಲಿಸ್ತೀನ್ ಅಂತ ಏನು ಹಾಕಿದ್ದಾರೆ, ಅದೇನು ತಪ್ಪೇನು ಮಾಡಿಲ್ಲ ಅಲ್ಲ. ತಪ್ಪಿದ್ರೆ, ಸಂವಿಧಾನದಲ್ಲಿ ತಪ್ಪಿದ್ರೆ ಅದು ಕಾನೂನು ಪ್ರಕಾರ ಕ್ರಮ ತಗೊಳ್ಳಿ, ಅದೇನಿಲ್ಲ. ಅದು ಬಿಟ್ಬಿಟ್ಟು ಅದು ಕ್ಲಾಕ್ ಟವರ್ ಆಗ ಟಿಪ್ಪು ಸುಲ್ತಾನ್ ಅವರು ಭಾವಚಿತ್ರ ಹಾಕಿದ್ದಾರೆ. ಅದು ಮತಾಂತರ ಟಿಪ್ಪು ಅಂತ ಹೇಳ್ತಾರಲ್ಲ, ಟಿಪ್ಪು ಇಂದಾನೆ ಇವತ್ತು ನೀವು ಬದುಕಿರೋದು. ಸಂಸದರು ಇವತ್ತೇನು ಆಗಿದ್ರಿ ಕೋಲಾರಲ್ಲಿ, ಟಿಪ್ಪು ಸುಲ್ತಾನ್ ಜನ್ಮಭೂಮಿ ಇದು. ಇದೇ ನಮ್ಮ ಬಂಗಾರಪೇಟೆ ತಾಲೂಕು ಬೂದಿಗೆಡ್ಡೆಯಲ್ಲಿ ಅವ್ರ ತಂದೆ ಹುಟ್ಟಿದ್ದು, ಕೋಲಾರಲ್ಲಿ ಅವ್ರ ತಂದೆ ತಾತ ಅಜ್ಜಿ ಸಮಾಧಿ ಇದೆ ಕೋಲಾರಲ್ಲಿ. ಟಿಪ್ಪು ಸುಲ್ತಾನ್ ಹೆಸರಿಗೆ ಹೇಳ್ತಿರಲ್ಲ, ಅವಾಗ ಟಿಪ್ಪು ಸುಲ್ತಾನ್ ಮತ ಅಂತ ಅಂದ್ರ ಯಡಿಯೂರಪ್ಪನ್ ಗೊತ್ತಿಲ್ವಾ, ಈಶ್ವರಪ್ಪನ್ ಗೊತ್ತಿಲ್ವಾ, ಅಶೋಕ್ ಗೊತ್ತಿಲ್ವಾ? ಅಲ್ಲ, ಖಡ್ಗ ಹಿಡ್ಕೊಂಡು ಪೇಟ ಹಾಕೊಂಡು ಶಾಲ್ಗಳು ಹಾಕೊಂಡು ಕುಣ್ದಿದ್ದೆ ಕುಣ್ದಿದ್ದೀರು, ಅವಾಗ ಇದು ಗೊತ್ತಿಲ್ವಾ? ಅವಾಗೇನು ಓದಿಲ್ವಾ ಅವರು? ಅದೇ ನಮ್ಮ ಭಾರತ ದೇಶದಲ್ಲಿ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ್ ಸಂವಿಧಾನ ಬರ್ದಿದ್ದಾರೆ, ಆ ಸಂವಿಧಾನ ಇದೆ, ಅದು ತೆಗೀರಿ ಫಸ್ಟು. ದಮ್ಮಿದೆ ತೆಗಿಯೋಕೆ? ಡಾಕ್ಟರ್ ಬಾಬಾ ಸಾಹೇಬ್ ಅವ್ರಿಗೆ ಅವಮಾನ ಮಾಡ್ತಾ ಇದ್ರು ಇವರು. ಫಸ್ಟ್ ಒಲಿರಿಗೆ RR ನಗರ ಶಾಸಕರಾದಂತ ಮುನಿರತ್ನ ಅವರು ಒಲಿರಿಗೆ ಏನು ಅಕ್ಕ ಅಮ್ಮ ಅಂತ ಹೇಳಿದಾರಲ್ಲ, ಅದಕ್ಕೆ ಧನ್ಯತೆಗೆ ಆಗೋಲ್ವಾ? ನಾಚಿಕೆ ಆಗ್ಬೇಕು ನಿಮ್ಗೆ. ಫಸ್ಟ್ ಹೋಗ್ಬಿಟ್ಟು ರಾಜ್ಯಪಾಲ್ ಹೇಳಿ ಅವರು ಶಾಸಕ ಸ್ಥಾನ ವಜಾಗೊಳಿಸ್ಬೇಕಂತ ಹೇಳ್ಬೇಕಿರು. ಅದು ಹೇಳೋಕೆ ಯೋಗ್ಯತೆ ಇಲ್ಲ ಅವ್ರಿಗೆ. ಇವತ್ತು ನಮ್ಮ ಕೋಲಾರ ಮಾಜಿ ಸಂಸದರು ಏನು ಕೋಲಾರಕ್ಕೆ ಬೆಂಕಿ ಇದ್ರು ಮತ್ತೆ ಬರ್ತಾ ಇದ್ದಾರೆ. ಜನ ಹಿಂದೂ ಮುಸಲ್ಮಾನ ಒಗ್ಗಟ್ಟಾಗಿದ್ದೀವಿ, ಪ್ರೀತಿಗಿದ್ದೀವಿ ನಾವು. ನನ್ನ ಜೊತೆಯಲ್ಲಿ ಸುಮಾರು ಹಿಂದೂ ಬಾಂಧವರಿದ್ದಾರೆ. ನಾನು ಗಣೇಶನ ದೇವಸ್ಥಾನ ಕೊಟ್ಟಿದ್ದೀನಿ, ಇಲ್ಲ ಅಂತಿಲ್ಲ. ಏನೇ ಕೊಟ್ಟಿದ್ದೆ ನಾನು? ನಮ್ಮ ಹಿಂದೂ ಬಾಂಧವರು ನಮ್ಮ ಭಾರತದಲ್ಲಿ ಇರೋದು ನಾವೆಲ್ಲ ಒಂದೇ ಅಂತೆಲ್ಲ ಕೊಟ್ಟಿದ್ದೀವಿ ನಾವು, ಪ್ರೀತಿಯಿಂದ ಕೊಟ್ಟಿದ್ದೀವಿ ನಾವು. ಯಾರು ನನ್ಗೆ ಕೇಳ್ಕೊಂಡಿಲ್ಲ ಕೊಡಿ ಅಂತ. ನಮ್ಮ ಭಾರತ ದೇಶದಲ್ಲಿ ಶಾಂತಿ ಸೌಹಾರ್ದ ಕಾಪಾಡ್ಕೋಬೇಕು ಅಂತ ನಾವು ಕೊಟ್ಟಿದ್ದೀವಿ. ಹೋಗ್ಬಿಟ್ಟು ಫಿಲಿಸ್ತೀನ್ಗೆ ಅಂತ ಇದೆ, ಈ ತರ ಹೇಳ್ತಾರೆ, ಜೈಕಾರ ಆಗಿದ್ರು ಅಂತಾರೆ, ಟವರ್ ಮೇಲೆ ಜೆಂಡಾ ಎತ್ಕೊಂಡ್ ಬರ್ತೀನಿ ಅಂತಾರೆ. ಇವತ್ತು ನಾನು ಸವಾಲ್ ಹಾಕ್ತೀನಿ, ನಮ್ಮ ಮಾಜಿ ಸಂಸದರಿಗೆ ಮುನಿಸ್ವಾಮಿ ಅವ್ರಿಗೆ ಸವಾಲ್ ಹಾಕ್ತೀನಿ. ನಾನು ಟಿಪ್ಪು ಸುಲ್ತಾನ್ ಅವ್ರ ಭಾವಚಿತ್ರ ಇಟ್ಕೊಂತೀನಿ, ಫ್ರೀ ಫಿಲಿಸ್ತೀನ್ ಅಂತ ಬೋರ್ಡ್ ಹಾಕ್ತೀನಿ, ಟಿಪ್ಪು ಸುಲ್ತಾನ್ ಜೆಂಡಾ ಎತ್ಕೊಂತೀನಿ, ಗ್ರೀನ್ ಜೆಂಡಾ ಎತ್ಕೊಂತೀನಿ, ಕೇಸರಿ ಜೆಂಡಾ ಎತ್ಕೊಂತೀನಿ. ನೀವು ಎಲ್ಲಿ ಹೇಳ್ತೀರಾ, ಯಾವ ಟೈಮ್ ಹೇಳ್ತೀರಾ, ಆ ಟೈಮಲ್ಲಿ ನಾನು ಹಾಜರಿರ್ತೀನಿ. ಒನ್ ಮ್ಯಾನ್ ಆರ್ಮಿ ಚಾಲೆಂಜ್ ಅದು. ಟೈಮ್ ಕೊಡಿ ನನಗೆ, ಬರ್ತೀನಿ ನಾನು, ಒಬ್ಬನೇ ಬರ್ತೀನಿ. ನೀವು ಎಷ್ಟು ಜನ ಕರ್ಕೊಂತಾರೆ ಕರ್ಕೊಳ್ಳಿ, ನಾನು ಬರ್ತೀನಿ, ಒಬ್ಬನೇ ಬರ್ತೀನಿ. ಅದು ಏನು ಕಾನೂನು ಪ್ರಕಾರ ಏನು ಕ್ರಮ ತಗೊಂತಾರೆ ತಗೊಳ್ಳಿ ನನ್ನ ಮೇಲೆ. ಅದೇ ರೀತಿ ಹೇಳ್ತಾರೆ, ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ನೀವು ಅಧಿಕಾರಿಗಳು ಏನೇನೋ ಮಾಡ್ತಾ ಇದ್ದೀರಿ, ನಾವು ನಮ್ಮ ಸರ್ಕಾರ ಬರ್ತಾ ಏನು ಮಾಡ್ತೀವಿ ಅಂದ್ರೆ ದಂಬಿ ಹಾಕ್ತೀರಾ ನೀವು.
ಆಫೀಸರ್ಗೆ ಧಮಕಿ ಆಗೋ ಕೆಲಸ ಮಾಡೋದಾ? ಇದೇನೇ ಸಾಧನೆಗಳು ನಿಮ್ಗೆ ಕೋಲಾರಲ್ಲಿ? ಬರೇ ಕೋಮು ಗಲಭೆಗಳು ಮಾಡೋದು ಅದೇ ನಿಮ್ಮ ಸಾಧನೆಗಳು? ಎಚ್ಚರಿಕೆಯಲ್ಲಿ ಇದು ಕೋಲಾರ, ಇದು ಹಜರತ್ ಕೋಲಾರ, ಇದು ಹಿಂದೂ ಮುಸಲ್ಮಾನ್ ಒಗ್ಗಟ್ಟಾಗಿರೋ ಕೆಲಸ ಮಾಡ್ಬೇಕಿಲ್ಲಿ. ಇಲ್ಲಿ ತರ ಕೆಲಸಕ್ಕೆ ಯಾವುದೇ ರೀತಿ ಜಾಗ ಇಲ್ಲ. ನಾನು ಎಲ್ಲ ನಮ್ಮ ಕೋಲಾರದು ಎಷ್ಟು ಜಿಲ್ಲೆಯಲ್ಲಿ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ ಹಿಂದೂ ಮುಸಲ್ಮಾನ್ ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ನಾವೆಲ್ಲ ಪ್ರೀತಿ ವಿಶ್ವಾಸದಿಂದ ಇರಬೇಕು, ನಾವು ಭಾರತೀಯರು ಅಂತ ಇರಬೇಕು. ನಮ್ಮ ಜವಾಬ್ದಾರಿ ಎಲ್ಲ ಸೇರ್ಬಿಟ್ಟು ಇಂಥ ಕಿಡಿಗಳಿಗೆ ಫಸ್ಟ್ ಕೋಲಾರಿಂದ ಗಡಿಪಾರು ಮಾಡ್ಬೇಕಂತ ಮಾನ್ಯ ಜಿಲ್ಲೆ ಅಧಿಕಾರಿಗಳಿಗೆ ನಾವು ಮನವಿ ಮಾಡಕ್ ಹೋಗ್ತೀವಿ. ನಾಳೆ ಎಸ್ ಪಿಗೂ ಹೇಳ್ತೀವಿ, ಇಂಥವ್ರಿಗೆ ಫಸ್ಟ್ ನಮ್ಮ ಕೋಲಾರಕ್ಕೆ ಬರೋಕ್ ಕೊಡಬಾರ್ದು ಅಂದ್ರು. ಹಿಂದೂ ಮುಸಲ್ಮಾನ್ ಗಲಭೆ ಆಗೋದು ಇಂಥವ್ರಿಂದಾನೆ. ಇವಾಗ ಇಷ್ಟು ದೊಡ್ಡ ಮೆರವಣಿಗೆ ಆಯ್ತು ಜಶ್ನ್ ಮಿಲಾದುನ್ ನಬಿದು, ಹಿಂದೂಗಳು ಬಂದು ನೋಡಿದ್ರು, ಮುಸಲ್ಮಾನ್ ಬಂದು ನೋಡಿದ್ರು, ಎಲ್ಲ ಜಾತಿಯವ್ರು ಬಂದು ನೋಡಿದ್ರು, ಒಬ್ರು ಒಂದು ಮಾತಾಗಿಲ್ಲ. ಇದು ಯಾವ್ದೋ ಯಾರು ಫಿಲಿಸ್ತೀನ್ ಜಿಂದಾಬಾದ್ ಅಂತ ಹೇಳ್ದಂತೆ, ಯಾರು ಹೋಗ್ಬಿಟ್ಟು ಕೇಳ್ದಂತೆ, ಅವ್ನು ಹೊಡೆದಂತೆ, ಅದು ಇಲ್ಲ, ಅದು ಅವ್ರ ವೈಯಕ್ತಿಕವಾಗಿ ಜಗಳ ಆಗಿರೋದು. ಏನೋ ಹವೇಲಿ ಮೊಹಲ್ಲಾ ಅವರು, ಆಮೇಲೆ ಯಾರೋ ಬೇರೆ ಟವರ್ ಅವರು ಯಾರೋ ವೈಯಕ್ತಿಕ ಜಗಳ ಆಗಿರೋದು ಅಷ್ಟೇ ಹೊರತು ಫಿಲಿಸ್ತೀನ್ಗೂ ಜಯಕಾರಕ್ಕೂ ಯಾವುದೂ ಸಂಬಂಧ ಇಲ್ಲ. ಸುಳ್ಳು ಮಾಹಿತಿ ಮಾಧ್ಯಮಗಳು ಕೊಡ್ತಾ ಇರೋದು ಮಾಜಿ ಸಂಸದರು
ಯಾರು ಮಾಜಿ ಸಂಸದರು?
ಮುನ್ಸ್ವಾಮಿ ಅವರು. ಇವಾಗ ನಮ್ಮ ಕೋಲಾರಕ್ಕೆ ಹೊಸಬ್ರು ಆಗಿದ್ದಾರೆ ಮಲ್ಲೇಶ್ ಬಾಬು ಅಂತ. ಪಾಪ ಆ ವ್ಯಕ್ತಿ ಇವತ್ತಿಗೆ ಒಂದು ಮಾತು ಹೇಳಿಲ್ಲ ಅವರು, ಯಾವ ಜಾತಿ ಬಗ್ಗೆ ಏನು ಹೇಳಿಲ್ಲ, ಕೆಲಸದ ಬಗ್ಗೆ ನೋಡ್ತಾ ಇದ್ದಾರೆ, ಅಭಿವೃದ್ಧಿ ಬಗ್ಗೆ ನೋಡ್ತಾ ಇದ್ದಾರೆ ಅವರು ಅಂತ ಅವ್ರಿಗೆ ನಾವು thanks ಹೇಳ್ಬೇಕು. ನಾವು ಧನ್ಯವಾದ ಹೇಳ್ತೀವಿ ಮುನ್ಸ್ವಾಮಿ ಅವ್ರಿಗೆ, ಇವ್ರಿಗೆ ನಮ್ಮ ಮಲ್ಲೇಶ್ ಬಾಬು ಅವರಿಗೆ. ಇಂಥ ಪ್ರೀತಿ ವಿಶ್ವಾಸ ಸಂಸದರು ನಮ್ಗೆ ಬೇಕಾಗುತ್ತೆ. ಅವ್ರು ಯಾವ ಜಾತಿ ಇರಲಿ, ಯಾವ ಪಕ್ಷ ಇರಲಿ, ನಮ್ಗೆ ಬೇಕಾಗಿಲ್ಲ.
ಈಗ ಸಂಸದರು ಅಂದರೆ ಮಾಜಿ ಸಂಸದರು ಇದ್ದಾರಲ್ಲ ಮುನ್ಸ್ವಾಮಿ ಅವರು, 5 ವರ್ಷದಲ್ಲಿ ಏನು ಸಾಧನೆ ಮಾಡಲೇ ಇಲ್ವಾ?
ಇದು ಏನ್ ಸಾಧನೆ? ನಮ್ಮ ಕೋಲಾರ ಕ್ಲಾಕ್ ಟವರ್ ಅಲ್ಲಿ ಬಣ್ಣ ಹೊಡೆದು ಸಾಧನೆ ಮಾಡಿದ್ದಾರೆ.
ಅದು ಬಿಟ್ಟರೆ ಬೇರೆ ಏನು ಸಾಧನೆ ಮಾಡಿಲ್ಲ.
ಏನ್ ಸಾಧನೆ ಇಲ್ಲ. ತೋರಿಸ್ಲಿ ಅವ್ರು ಬಂದ್ಬಿಟ್ಟು ಸಾಧನೆ ತೋರಿಸ್ಬೇಕಲ್ಲ.
ಅಲ್ಲ, 5 ವರ್ಷ ಅವ್ರು ನಿಮ್ಮನ್ನು ಆಳ್ವಿಕೆ ಮಾಡಿದ್ರಲ್ಲ,
ಏನು ಹಿಂದೂ ಮುಸಲ್ಮಾನ್ ಪಾಕಿಸ್ತಾನ್ ಜಿಂದಾಬಾದ್ ಅಷ್ಟೇ ಹೇಳ್ಕೊಂಡಿರೋದು ಅವ್ರು, ಬೇರೆ ಏನ್ ಹೇಳ್ಕೊಂಡಿಲ್ಲ. ಪಾಕಿಸ್ತಾನ ನೆನ್ಪು ಮಾಡ್ಕೊಳ್ತಾರೆ, ಮುಸಲ್ಮಾನ್ ನೆನ್ಪು ಮಾಡ್ಕೊಳ್ತಾರೆ ಅಷ್ಟೇ, ಬೇರೆ ಸಾಧನೆ ಇಲ್ಲ.
ಅಂದರೆ ಅವರ ಅವಧಿಯಲ್ಲಿ ಬಿಡುಗಡೆ ಆದಂಥ ಅನುದಾನ ಎಲ್ಲೂ ಬಳಕೆ ಆಗಿಲ್ಲ.
ಎಲ್ಲಿ ಬಳಕೆ ಆಗಿದೆ?
ಹ್ಞೂ ಹ್ಞೂ.
ತಿಂದಿದ್ದಾರೆ ಅಷ್ಟೇ ಅವರು. ಏನ್ ಸಾಧನೆ ಅಂತ ತೋರಿಸ್ಲಿ,
ಏನು ಅಚೀವ್ಮೆಂಟ್ ಮಾಡಿಲ್ಲ,
ಏನ್ ಅದು ತೋರಿಸ್ಲಿ,
ಸ್ಟೇಟ್ಮೆಂಟ್ ಕೊಡ್ತಾರೆ ಅಷ್ಟೇ.
ಬಂದು ತೋರಿಸ್ಲಿ, ನಮ್ ಕರ್ಕೊಂಡು ಹೋಗ್ಲಿ, ನಾವು ಬರ್ತೀವಿ, ಇದನ್ನ ಮಾಡಿದೀನಿ ನೋಡಪ್ಪ ನಾನು ಸಾಧನೆ ತೋರಿಸ್ಲಿ. ಏನ್ ಸಾಧನೆ ಮಾಡಿದ್ದಾರೆ? ಏನು ಸಾಧನೆ ಇಲ್ಲ. ಸುಮ್ಮನೆ ಕೋನು ಗಲಭೆ ಆಗ್ಬೇಕು, ಹಿಂದೂ ಮುಸಲ್ಮಾನ್ ಅನ್ಬೇಕು, ಪಾಕಿಸ್ತಾನ ಅನ್ಬೇಕು, ಮುಸಲ್ಮಾನ್ ಅನ್ಬೇಕು, ಟಿಪ್ಪು ಅನ್ಬೇಕು, ಅದೇನ ಕೆಲಸ ಮಾಡೋದು? ಏನೋ ವ್ಯಕ್ತಿ ಇವಾಗ ಜಗಳ ಮಾಡ್ಕೊಂಡಿದ್ದಾರೆ. ಫಿಲಿಸ್ತೀನ್ ಜಿಂದಾಬಾದ್ ಅಂತ ಯಾರು ಕೂಗಿಲ್ಲ. ನೀವು ಮಾಧ್ಯಮದಲ್ಲಿ ಇದ್ರೆ ಬಿಡುಗಡೆ ಮಾಡ್ರಿ. ಯಾರು ಕೂಗಿದಾರಂತ ಇಲ್ಲಿ? ಟವರ್ ಬರ್ತೀನಿ, ಜೆಂಡಾ ಹಾಕೊಂಡ್ ಬಂದ್ಬಿಡ್ತೀನಿ ನಾನು, ಇಂಡಿಯಾ ಇಂಡಿಯಾ ಗಿಂಡ ನೀವೇ ಎತ್ಕೊ ಬರ್ಬೇಕಾ? ನಾವ್ ಎತ್ಕೊಂಡೋಗಿಲ್ವಾ? ನಮ್ಗೆ ಅಧಿಕಾರ ಇಲ್ವಾ? ಸೊ ರಾಹುಲ್ ಗಾಂಧಿ ಬಗ್ಗೆ ಮಾತಾಡೋದು, ಇಟಾಲಿಗೆ ಹೋಗಿದ್ದಾನೆ, ಏನು ಮಾತಾಡೋದು ಅಲ್ಲ, ಅವತ್ತು ಏನಕ್ಕೆ ಅದೆಲ್ಲ?
ನೀವು ಹೇಳ್ತಿರೋದು ಸಂಸದರು ದ್ವೇಷ ರಾಜಕಾರಣ ಮಾಡ್ತಾವ್ರೆ ಅಂತ.
ಮಾಜಿ ಸಂಸದರು ದ್ವೇಷ ರಾಜಕಾರಣ ಮಾಡ್ತಾ ಇರೋದು. ಕೋಲಾರಲ್ಲಿ ಕೋಮು ಗಲಭೆ ಆಗೋಕೆ ಆತನೇ ಕಾರಣ. ಇವಾಗ ಆಗ್ಬೇಕಂದ್ರೆ ಆತನೇ ಕಾರಣ ಆಗೋದು.
ಅಂದ್ರೆ ಇವಾಗಲ್ಲ, ಮುಂದಿನ ದಿನಗಳಲ್ಲಿ.
ಮುಂದಿನ ದಿನಗಳಲ್ಲಿ ಏನೋ ಆದ್ರೆ ಆತನೇ ಅದಕ್ಕೆ ಕಾರಣ.
ಬುದ್ಧಿಗಾಗಿ ಫಾರಿನ್ ಸ್ಲೋಗನ್ಸ್ ಅಂದ್ಬಿಟ್ಟು ಅಪ್ಪನ್ ಗೊತ್ತಿಲ್ಲ.
ಇವಾಗ ಯಾವ್ದು ಇಲ್ಲ, ಅದಕ್ಕೆ ಏನೋ ಒಂದು ಗಲಭೆ ಎಬ್ಬಿಸ್ಬೇಕು, ಏನೋ ಮಾಡ್ಬೇಕು, ಹಿಂದೂ ಮುಸಲ್ಮಾನ್ಗೆ ಗಲಾಟೆ ಮಾಡಿಸ್ಬೇಕಂತದ್ದು ಆತನ ಉದ್ದೇಶ.
ಎಲ್ಲ ಹಿಂದೂದು ವಿದ್ಯಾ ಬಂದು ಸಂಸ್ಕೃತ ಆಗಿ ಐತಿ. It's not a Hindu, it is called the religion is Hindu. ಅವ್ರ ವಿದ್ಯಾ ಬಂದು ಸಂಸ್ಕೃತ್.
ಅದಕ್ಕೆ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಹೇಳೋದೇನೆಂದ್ರೆ, ನಮ್ಮ ಹಿಂದೂ ಮುಸಲ್ಮಾನ್ ಬಾಂಧವ್ಯಗಳು ಹೇಳೋದಂದ್ರೆ ಅಂತವ್ರಿಗೆ ದಾರಿ ಕೊಡಬೇಡಿ.
ಆಮೇಲೆ ಮುಸ್ಲಿಮ್ದು ಬಂದು ಎಲ್ಲ ಅರಬಿಕ್. ಅರಬಿಕ್ ಮೀನ್ಸ್ ಅದು ಅರಬಿಕ್ ಆಗಿ ಏನ್ ಕೊಟ್ಟಿದ್ದಾರೆ ದುನಿಯಲ್ಲಿ, ದೇವ್ರಿಗೆ ಬಿಟ್ಟು ಯಾರಿಗೆ ಆರಾಧನೆ ಮಾಡಬೇಡಿ.
ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯರು, ನಾವೆಲ್ಲ ಪ್ರೀತಿ ವಿಶ್ವಾಸ ಇರೋಣ ಅಂತ ಹೇಳ್ಬಿಟ್ಟು ನಾನು ಎಲ್ಲರಿಗೂ ಕೈ ಮುಗಿದು ನಾನು ಕೇಳ್ಕೊಂಡು ಅಷ್ಟೇ.
ಪೈಗಂಬರ್ ಮೊಹಮ್ಮದ್ is a last messenger the ಭಗವಾನ್. ಯಾರು ಆರಾಧನೆ ಮಾಡುವ ಅದು ಇನ್ನೊಬ್ಬ ಇನ್ನೊಬ್ಬ ಯಾರೇ ಇರಲಿ, ಕಿಂಗ್ ಇರಲಿ, ಎಂಪರರ್ ಇರಲಿ, ಯಾರಿಗೆ ಆರಾಧನೆ ಮಾಡಿ, ವರ್ಲ್ಡ್ ಕಿಂಗ್ ಇರಲಿ, ಆರಾಧನೆ ಮಾಡಬೇಡಿ, ಒಬ್ಬನಿಗೆ ನಂಬಿ ದೇವ್ರಿಗೆ. ಆ ಸ್ಲೋಗನ್ ಇರೋದು. ಅಪ್ಪನ ವಿದ್ಯೆ ಗೊತ್ತಿಲ್ಲ ಅಂದ್ರೆ ಅರಬ್ಬಿ ಬಂದು ನಮ್ಮ ಹತ್ರ ಕೇಳಿ. ಬೀದಿಯಾಗ ಹೋಗೋ ಟಮಾಟೊ ಮಾರೋದು ಒಂದು ಮುಸ್ಲಿಮ್ಸ್ ಹತ್ರ ಕೇಳೋದು ವಿದ್ಯಾ, ನಮ್ಮ ಹತ್ರ ಬಂದು ಕೇಳಿ, ಇಲ್ಲ ಟ್ರಾನ್ಸ್ಲೇಟ್ ಕೂಡ ಕೇಳಿ, ನಾವು ಮಾತಾಡ್ತೀವಿ. ಟ್ರಾನ್ಸ್ಲೇಟ್ ಗೊತ್ತಿಲ್ಲ, ಒಂದು ಗೊತ್ತಿಲ್ಲ, ಎರಡು ಗೊತ್ತಿಲ್ಲ, ಅವ್ನು ಬಂದು MP. ನಾಚಿಕೆ ಬರ್ಬೇಕಿಂತವ್ರಿಗೆ.